ಅಪ್ಪಯ್ಯ!
ಅವರು ಮಹಾರಾಜ.
ಇದು ಹೋಯ್ತು ನಿನಗೆ.
ಹಾಗಲ್ಲ ಸ್ವಾಮಿ, ನನಗೆ ತಲೆ ಬಿಸಿ ಆಯ್ತು.
ಯಾಕೆ?
ಅವರು ಇವರು ಅವತ್ತು ಬಂದ್ಕೊಂಡು ಅಪ್ಪಯ್ಯ ಅಂದ್ರು, ಇವ್ರು ಬಂದ್ಕೊಂಡು ಅಪ್ಪಯ್ಯ ಅಂದ್ರು.
ಹಾ,
ಹ್ಮ್.
ಒಟ್ಟು ಯಾರಪ್ಪ ಯಾರ ಮಗ?
ಅಪ್ಪನಿಗೆ ಅಪ್ಪಯ್ಯ ಅಂತ ಹೇಳುದು ನಮ್ಮ ಪುಣ್ಯ.
ನಮ್ಮೂರಲ್ಲೆಲ್ಲ ಹಾಗೆ.
ಏ, ಇವನಿಗೂ ನಾನು ಅಪ್ಪನೇ, ಅವನಿಗೂ ನಾನು ಅಪ್ಪನೇ.
ಹೇಗದ
ಇವ ನನ್ನ ಹಿರಿಯ ಹೆಂಡತಿಯ ಮಗ ಹಿರಿಯ.
ಅದೆಂತದ?
ಬರ್ಕೊಳ್ಳೋದು? ಹಿರಿಯ ಹೆಂಡತಿ ಮಗ ಹಿರಿಯ, ಹಾ ಹಿರಿಯ.
ಅಲ್ಲ, ಹಿರಿಯ.
ಅವರು
ಕಿರಿಯ ಹೆಂಡತಿಯ ಮಗ ಕಿರಿಯ.
ಕಿರಿಯ ಹೆಂಡತಿ ಮಗ ಕುರಿಯ.
ಎಲ್ಲ ಕೆರಿಯ.
ಅಲ್ಲ, ಹಿರಿಯ.
ಹೆಸರು ಓ ಸೋಮವಾರ.
ಸಮರ!
ಏ
ಸೋಮವಾರ ಅಲ್ಲ, ಮಂಗಳವಾರ. ಸರಿ ನೆನ್ಪಿಟ್ಕೋ.
ಹಾ
ಮಹಾರಾಜರಿಗೆ ಮನೆಯಲ್ಲಿ ಎರಡು ಮಕ್ಕಳು. ಹಾ, ಯಾರಿಗೆ ಗೊತ್ತು?
ಬರ್ಬದಿ ಎಷ್ಟು ಜನಪ್ಪ?
ಏ ಎಲ್ಲ ನಿನ್ನ ಸ್ವಭಾವದವರೇನು?
ಹಾ
ಹಾ, ನನ್ನಾಗಲ್ ಹೋದ್ರು.
ಅಪ್ಪ, ಪುರವೆಲ್ಲ ಶೃಂಗಾರಗೊಂಡಿದೆ, ಎಲ್ಲವರು ಬಂದು ಸೇರಿದ್ದಾರೆ.
ಹ್ಮ್ ಹ್ಮ್ ಹೌದು.
ಇದೆಲ್ಲ ವಿದ್ಯಾಸಂಪನ್ನನಾಗಿ ಬರುವಂತಹ ನನ್ನ ಸ್ವಾಗತಕ್ಕೆ ಅಂತ ನಾನು ತಿಳ್ಕೊಂಡಿದ್ದೆ.
ಹಾ
ಇಲ್ಲಿ ನಡೆಯುತ್ತಿರುವಂತಹ ವಿದ್ಯಮಾನವೇ ಬೇರೆ.
ಹಾ
ಅಣ್ಣ ತೇಜಸ್ವಿಗೆ ಬಂದ ಮಹೋತ್ಸವ.
ಹಾ ಹೌದು.
ನಿಮಗೆ ನಾನೂ ಒಬ್ಬ ಮಗ ಇದ್ದೇನೆ ಎನ್ನುವುದು ಮರ್ತೋಯ್ತಾ?
ಛೆ, ಹಾಗೆ ಯಾಕೆ ತಿಳಿತೀಯೋ ಮಗನೇ?
ಮತ್ತೆ
ವಿದ್ಯಾ ವ್ಯಾಸಂಗದಲ್ಲಿದ್ದವನೇ ಯಾವತ್ತಿದ್ರು ಈ ಕಾರ್ಯ ಮಾಡುವುದೇ ನಾನು ನಿನ್ಗೆ ಗೊತ್ತಾಗುವುದು ಗೊತ್ತಾಗುವುದೇ.
ಹ್ಮ್ ಅದೆಲ್ಲ ಬೇಡ.
ಆ
ಎಲ್ಲಿಯಾದ್ರೂ ವಿಷಯ ಗೊತ್ತಾದ್ರೆ ಬಂದು ಆಕ್ಷೇಪಿಸಬಹುದು ಎನ್ನುವ ಕಾರಣಕ್ಕಾಗಿ ಗುಟ್ಟಾಗಿ ಈ ವ್ಯವಸ್ಥೆ ಮಾಡಿದ್ದೀರಿ. ಇದೆಲ್ಲ ನಿಮ್ಮ ಹುನ್ನಾರ ಎನ್ನುವುದು ಎಂಥವರಿಗೂ ಅರ್ಥ ಆಗ್ತದೆ.
ಅನ್ನದಲ್ಲಿ ಏನ್ ಬೇಕಾದ್ರೂ ಆಗ್ಲಿ, ಇಲ್ಲೇ ಅಂತ ಆಯ್ತು ಅದೇಳಿ ನನಗೆ.
ಹುನ್ನಾರ
ಮಗನೇ, ತಪ್ಪು ಯಾಕೆ ಅನ್ವಯಿಸ್ತೀಯ?
ಏನು?
ನಮ್ಮ ಕುಲದ ಪದ್ಧತಿ, ಪರಂಪರೆ, ಶಿಷ್ಟಾಚಾರ, ಹಿರಿಯ ಮಗನಿಗೆ ಅಧಿಕಾರ ನೀಡಬೇಕಾದ ಧರ್ಮ ಅಲ್ವೇನೋ?
ಹ್ಮ್ ಹ್ಮ್ ಸಂಪ್ರದಾಯ ಬೆಂಕಿ ಹಾಕಿ
ಬೆಂಕಿ ಹಾಕ್ಬೇಡಿ, ಮೊದ್ಲೇ ಸೆಕೆ ಮಾಡಿದ್ರೆ ಎಂತ
ಶಿಷ್ಟಾಚಾರ ಸಂಪ್ರದಾಯಗಳನ್ನ ನಾವು ನಮಗೆ ಬೇಕಾಗಿ ಮಾಡಿಕೊಂಡದ್ದು. ಹೌದು, ಯಾರು ಎಷ್ಟೊತ್ತಿಗೆ ಬೇಕಾದ್ರೂ ಅದನ್ನು ಬದಲಾಯಿಸಬಹುದು.
ಹೇಗ?
ಬೇಕಾದ್ರೂ ಒಂದು ಉದಾಹರಣೆ ಕೊಡ್ತೇನೆ ಕೇಳಿ.
ಹಾ ನೀವು ಹೇಳಿಲ್ಲ, ಬರ್ಕೊಳ್ತಾ ನೆನ್ ನೆನಪಿ ಬೇಕು ಅಂತ.
ಯಾಕ? ಸರಿ.
ಒಬ್ಬಾತ ಮನೆಯ ಯಜಮಾನನಿರ್ತಾನೆ.
ಸರಿ.
ತನ್ನ ತಂದೆಯ ಶ್ರಾದ್ದ ಕಾರ್ಯಕ್ರಮವನ್ನು ಮಾಡುವುದಕ್ಕೆ ಮುಂದಾಗ್ತಾನೆ.
ಹಾ
ಅವರ ಮನೆಯಲ್ಲಿ ಸಾಕಿದ ಬೆಕ್ಕೊಂದು ಇರ್ತದೆ.
ಹಾ
ಅದು ಕಾರ್ಯಕ್ರಮದ ಮಧ್ಯೆ ಬಂದು ಉಪದ್ರ ಕೊಡ್ತದೆ
ಕಾರ್ಯಕ್ರಮ ಮಧ್ಯ ಮಧ್ಯೆ ಒಂದು ಉಪದ್ರ ಕೊಡುವುದ ಬೆಕ್ಕ.
ಬೆಕ್ಕು. ಆಮೇಲೆ ಆ ಯಜಮಾನ ಬೆಕ್ಕನ್ನ ಬುಟ್ಟಿಯೊಂದರಲ್ಲಿ ಮುಚ್ಚಿರ್ತಾನೆ.
ಅಣ್ಣ, ಬೆಕ್ಕ ಗಂಡ ಹೆಣ್ಣ?
ಎಂತ ಮಾತಾಡ್ತೀಯ?
ಹಾ
ಬೆಕ್ಕನ್ನ ಬುಟ್ಟಿಯಲ್ಲಿ ಮುಚ್ಚಿಟ್ಟಾಯ್ತು, ಈಗ ಗೊತ್ತಾಗುದಿಲ್ಲ. ಬುಟ್ಟಿ ತೆಗೆದ ಮೇಲೆ ಕೇಳು ಗಂಡ ಹೆಣ್ಣ.
ಈ ಘಟನೆಯನ್ನ ಯಜಮಾನನ ಮಗ ನೋಡಿಕೊಂಡಿರ್ತಾನೆ.
ಸರಿ,
ಯಜಮಾನನ ಕಾಲಾನಂತರದಲ್ಲಿ ಶ್ರಾದ್ದವನ್ನು ಮಗನೇ ಮಾಡ್ಬೇಕಲ್ಲ, ಮಾಡುವಂತಹ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿ ಬೆಕ್ಕಿರುವುದಿಲ್ಲ.
ಹೌದಪ್ಪ. ಹಾ
ಎಲ್ಲಿಂದಲೋ ಹೋಗಿ ಒಂದು ಬೆಕ್ಕನ್ನು ತರ್ತಾನೆ, ಬುಟ್ಟಿಯಲ್ಲಿ ಮುಚ್ಚಿರ್ತಾನೆ.
ಹಾ ಈಗ ಅಣ್ಣ, ಈ ಬೆಕ್ಕ ಗಂಡ ಹೆಣ್ಣ?
ಓ, ಬುಟ್ಟಿಯಲ್ಲಿ ಮುಚ್ಚಿಟ್ಟಾಯ್ತು, ಈಗ ಗೊತ್ತಾಗುದಿಲ್ಲ. ಬುಟ್ಟಿ ತೆಗೆದ ಮೇಲೆ ಕೇಳ.
ಸರಿ.
ಕಾರ್ಯಕ್ರಮ ಮುಗಿದ ಬಳಿಕ ಪುರೋಹಿತರು ಪ್ರಶ್ನೆ ಮಾಡಿದ್ರು, ಯಾಕಪ್ಪ ಹಾಗೆ ಮಾಡಿದೆ ಅಂತ.
ಹಾ
ಈ ಮಗ ಕೊಟ್ಟ ಉತ್ತರ ಏನು ಗೊತ್ತುಂಟ?
ಹಾ
ಬೆಕ್ಕನ್ನ ಬುಟ್ಟಿಯಲ್ಲಿ ಮುಚ್ಚಿಟ್ಟು ಶ್ರಾದ್ದವನ್ನು ಮಾಡುವುದು ನಮ್ಮ ಮನೆಯ ಸಂಪ್ರದಾಯ.
ಓ ಹೌದಪ್ಪ,
ಅಪ್ಪ ಮಾಡಿದ್ದನ್ನು ನೋಡ್ಕೊಂಡಿದ್ದ. ಹಿರಿಯವರು ಮಾಡಿದ್ದೆಲ್ಲ ಸಂಪ್ರದಾಯ ಅಂತ ಆಚರಣೆ ಮಾಡ್ಲಿಕ್ಕೆ ಆಗುವುದಿಲ್ಲ ಅಪ್ಪ.
ಹ್ಮ್.
ಅಪ್ಪ ನೆಟ್ಟು ಬೆಳೆಸಿದ ಆಲದ ಮರ ಉಂಟು ಎನ್ನುವ ಕಾರಣಕ್ಕಾಗಿ ನೇಣು ಹಾಕೊಳ್ಳಿಕ್ಕೆ ಆಗ್ತದೆಯಾ?
ಅಯ್ಯೋ, ಆದ ಮರ ಸುದ್ದಿ ಒಂದು ಹೇಳ್ಬೇಡಿ.
ಯಾಕೆ?
ನನ್ನ ಜನವರಿಯಿಂದ ಅಲ್ಲೇ ನೇತಾಡ್ತಾ ಉಂಟು, ಜೀವವೇ ಇಲ್ಲ ಅದಕ್ಕೆ.
ಅದು ಸಾಯಿಲ್ಲ ಅಪ್ಪ.
ಹ್ಮ್,
ಹಿರಿಯವನಿಗೆ ಅಧಿಕಾರ ಕೊಡಬೇಕು ಎನ್ನುವುದು ನಿಮ್ಮ ಆಶಯ. ಆದ್ರೆ ನಾನ್ ಸಮಾಧಾನ ಅಂತ ಕೊಡ್ತೇನೆ.
ಖಂಡಿತ. ಹೇಗೆ?
ನಮ್ಮ ಮನೆಗೆ ನಾನು ಹಿರಿಮಗನೇ, ಇಲ್ಲಿಯ ರಾಜ್ಯದ ಅಧಿಕಾರವನ್ನ ನಾನು ಆಳತಕ್ಕವನಿದ್ದೇನೆ.
ಹೌದು
ಕೊಡಿ.
ಮಗನೇ, ನಿನ್ನ ಮಾತಿನ ಅರ್ಥ ನನಗಾಯ್ತು.
ಆ ಹ್ಮ್ ಏನು?
ಒಂದು ಕೆಲಸ ಮಾಡೋಣ, ನಿನಗೆ ಪ್ರಜಾವರ್ಗದವರ ಸೇವೆ ಮಾಡಬೇಕು, ಅಧಿಕಾರ ಬೇಕೆನ್ನುವ ಆಸೆ ಇದ್ರೆ ಹಿರಿಯರಾದಂತ ಇವನಿಗೆ ಪೀಠವನ್ನು ಕೊಡ್ತೇನೆ.
ಹಾ, ಹೌದು. ಹಾ, ಹ್ಮ್
ಪೀಠದಲ್ಲಿ ಅವ ಉಳಿ, ಅವನಿಗೆ ಒತ್ತಾಸೆಯಾಗಿ ನಿಂತು ನೀನು ಅವನಿಗೆ ಸಹಾಯ ಮಾಡು, ಜನಸೇವೆ ಮಾಡು, ಆಯ್ತಲ್ಲ?
ಹ್ಮ್
ವಿಷಯ ಹೌದೌದು.
ಏನೋ?
ಪೀಠದಲ್ಲಿ ಇವರೇ ಇರಲಿ, ಕೆಲಸ ನೀವು ಹುಡುಗರ ಮಕ್ಕಳಲ್ವಾ, ಮಾಡಿ.
ಹಾ, ಹಾ, ಸ್ವಲ್ಪ ಸುಮ್ಮನಿರ್ತೀಯ?
ಹಾ
ಮೊದಲು ಪೀಠ ಕೊಡಿ, ಆಮೇಲೆ ಕೆಲಸ ಮಾಡುವ.
ಮಗನೇ, ನೀನ್ ಏನೇ ಹೇಳಿದ್ರು ತಲೆ ಇರುವಾಗ ಮೊಣಕಾಲಿಗೆ ಪಟ್ಟ ಕಟ್ಟುವಂತ ಸಂಪ್ರದಾಯ ಇಲ್ಲ.
ಹಾ ಹಾ,
ಹಾ.
ಈ ನಾಡಿನ ಅಧಿಕಾರ ಏನಿದ್ರು ಇವನಿಗೆ ಸದ್ಯ ನಿರ್ಣಯ ಮಾಡಿ ಆಗಿದೆ.
ಹ್ಮ್
ನಾನು
ಅಧಿಕಾರ ಅವನಿಗೆ ಅಂದ್ರೆ ಕೇಳುವುದಿಲ್ಲ.
ಆ
ಸರಿಯಾದಂತ ಹಕ್ಕುಂಟ ಇಲ್ವಾ ನನಗೆ ರಾಜ್ಯದಲ್ಲಿ?
ನನ್ನ ಮಗನೇನು
ಉಂಟು ಅಂತ ಆದ್ರೆ ರಾಜ್ಯವನ್ನು ಇಬ್ಬಾಗ ಮಾಡಿ ಅವನದ್ದನ್ನು ಅವನಿಗೆ ಕೊಡಿ, ನನ್ನ ತಮಗ್ ಕೊಡಿ.
ಸರಿ ಉಂಟು ಮಹಾರಾಜ.
ಆ.
ರಾಜ್ಯವನ್ನು ಇಬ್ಬಾಗ ಮಾಡಿ ಒಂದು ಕಾಮರೂಪ ಸಾಮ್ರಾಜ್ಯ, ಇನ್ನೊಂದು ವಿಕೃತ ಕಾಮರೂಪ ಸಾಮ್ರಾಜ್ಯವನ್ನು ಸೃಷ್ಟಿ.
ನಾನು ಒಪ್ಪುವುದಿಲ್ಲ. ಇಲ್ಲಿಯವರೆಗೆ ಅಪ್ಪ ಒಬ್ಬರೇ ಆಳಿದವರು ಮಕ್ಕಳ ಕಾಲಕ್ಕಾಗುವಾಗ ಹೊರನಾಡಾಯ್ತು ಎನ್ನುವ ಅಪವಾದ ನಮಗೆ ಬೇಡ. ಏನು ಅವನಿಗೆ ಪೀಠ ಬೇಕಂತ ಕೊಟ್ಟು ಬಿಡಿ.
ಹೇಳ್ತಾನಲ್ಲ.